ನಮಸ್ತೆ ಸ್ನೇಹಿತರೆ, ಸ್ಮಾರ್ಟ್ ಕ್ವಿಜ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಕೇಳಲಾಗುವ ಸ್ಮಾರ್ಟ್ ಜಿ ಕೆ ಕ್ವಶನ್ಗಳಿಗೆ ಸರಿಯಾಗಿ ಉತ್ತರಿಸಿ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಭಾರತದ ವಜ್ರದ ನಗರ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Option A Lucknow, option B Kanpur, option C Surat, option D Mumbai. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಸೂರತ್. ಸ್ನೇಹಿತರೆ, ಸೂರತ್ ನಗರವು ವಿಶ್ವದ ಅತಿದೊಡ್ಡ ವಜ್ರ ತಯಾರಿಕಾ ಕೇಂದ್ರ ಎಂದು ಹೆಸರುವಾಸಿಯಾಗಿದೆ. ಇಲ್ಲಿ ಐದು ಸಾವಿರಕ್ಕೂ ಹೆಚ್ಚು ವಜ್ರ ಕತ್ತರಿಸುವ ಹಾಗೂ ವಜ್ರ ಉತ್ಪಾದಿಸುವ ಕೈಗಾರಿಕೆಗಳು ನೆಲೆಗೊಂಡಿವೆ. ಪ್ರಶ್ನೆ ಎರಡು, ಮೆದುಳು ಇಲ್ಲದ ಪ್ರಾಣಿ ಯಾವುದು? ಆಪ್ಷನ್ ಎ ಮೊಸಳೆ, ಆಪ್ಷನ್ ಬಿ ತಿಮಿಂಗಿಲ, option C dolphin, option D jellyfish. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಡಿ ಜೆಲ್ಲಿ ಫಿಶ್. ಸ್ನೇಹಿತರೆ, ವಿಶ್ವದ ಏಕೈಕ ಮೆದುಳು ಇಲ್ಲದ ಪ್ರಾಣಿ ಎಂದರೆ ಅದು ಜೆಲ್ಲಿ ಫಿಶ್. ಪ್ರಶ್ನೆ ಮೂರು, ಕರ್ನಾಟಕದ ಅತ್ಯಂತ ಸ್ವಚ್ಛ ನಗರ ಯಾವುದು? Option A Mysuru, option B Bengaluru, option C Mangaluru, option D Dharwad. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಮೈಸೂರು. ವೀಕ್ಷಕರೇ, ಸಾಂಸ್ಕೃತಿಕ ನಗರಿ ಎಂದು ಹೆಸರುವಾಸಿಯಾಗಿರುವ ಮೈಸೂರು ನಗರವು ಸರಿಯಾದ ತ್ಯಾಜ್ಯ ವಿಂಗಡಣೆ ಮತ್ತು ನಿರ್ವಹಣೆಯನ್ನು ಹೊಂದಿದ್ದು, ಕರ್ನಾಟಕದಲ್ಲೇ ಅತ್ಯಂತ ಸ್ವಚ್ಛ ನಗರ ಎಂಬ ಹೆಸರನ್ನು ಪಡೆದಿದೆ. ಪ್ರಶ್ನೆ ನಾಲ್ಕು, ಪ್ರಪಂಚದಲ್ಲಿ ಅತಿ ಹೆಚ್ಚು ಜನ ಯಾವ ಕಾಯಿಲೆಯಿಂದ ಸಾವನ್ನಪ್ಪುತ್ತಾರೆ? Option A AIDS, option B cancer, option C ಹೃದಯದ ಸಮಸ್ಯೆ, ಆಪ್ಷನ್ ಡಿ ಶುಗರ್. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯದ ಸಮಸ್ಯೆ. ವೀಕ್ಷಕರೇ, ಜಗತ್ತಿನ ಮರಣ ಸೂಚ್ಯಂಕದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಜನ ಹೃದಯದ ಸಮಸ್ಯೆಯಿಂದ ಸಾವನ್ನಪ್ಪುತ್ತಾರೆ. ಪ್ರಶ್ನೆ ಐದು, ಯಾವ ದಿನ ಹೆಣ್ಣು ಮಕ್ಕಳು ತಲೆ ಸ್ನಾನ ಮಾಡಬಾರದು? ಆಪ್ಷನ್ ಎ ಸೋಮವಾರ, ಆಪ್ಷನ್ ಬಿ ಮಂಗಳವಾರ, ಆಪ್ಷನ್ ಸಿ ಶುಕ್ರವಾರ, ಆಪ್ಷನ್ ಡಿ ರವಿವಾರ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಬಿ ಮಂಗಳವಾರ. ಪ್ರಶ್ನೆ ಆರು, ಐಸ್ ಕ್ರೀಮ್ ಕಂಡುಹಿಡಿದ ದೇಶ ಯಾವುದು? Option A Bharat, option B Russia, option C America, option D Finland. ನಿಮ್ಮ ಸಮಯ ಈಗ ಶುರು.
ಸರಿಯಾದ ಉತ್ತರ ಆಪ್ಷನ್ ಸಿ ಅಮೆರಿಕ. ಪ್ರಶ್ನೆ ಏಳು, ಇದನ್ನು ಹೆಚ್ಚು ಬಳಸುವುದರಿಂದ ಮೂಳೆಗಳ ದುರ್ಬಲತೆ ಉಂಟಾಗುತ್ತದೆ. ಆಪ್ಷನ್ ಎ ಸಕ್ಕರೆ, ಆಪ್ಷನ್ ಬಿ ಉಪ್ಪು, ಆಪ್ಷನ್ ಸಿ ಹುಳಿ, ಆಪ್ಷನ್ ಡಿ ಖಾರ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಬಿ ಉಪ್ಪು. ಸ್ನೇಹಿತರೆ, ಉಪ್ಪನ್ನು ಹೆಚ್ಚಾಗಿ ಬಳಸೋದರಿಂದ ಮೂಳೆಗಳಲ್ಲಿ ದುರ್ಬಲತೆ ಅಥವಾ ಸವೆತ ಉಂಟಾಗುತ್ತದೆ. ಪ್ರಶ್ನೆ ಎಂಟು, ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಅರಣ್ಯ ಹೊಂದಿರುವ ದೇಶ ಯಾವುದು? Option A Russia, option B Japan, option C Italy, option D France. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ರಷ್ಯಾ. ಪ್ರಶ್ನೆ ಒಂಬತ್ತು, ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನು ವಿಂಗಡಿಸುವ ನದಿ ಯಾವುದು? Option A Kapila, option B Krishna, option C Narmada, option D Godavari. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ನರ್ಮದಾ ನದಿ. ಪ್ರಶ್ನೆ ಹತ್ತು ಹಾಗೂ ಕೊನೆಯ ಪ್ರಶ್ನೆ, ಭಾರತದ ಕಾಟನ್ ಪೊಲೀಸ್ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Option A Mumbai, option B Delhi, option C Hyderabad, option D Chennai. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ. ವೀಕ್ಷಕರೇ, ಮುಂಬೈ ನಗರವು ಅತಿ ಹೆಚ್ಚು ಕಚ್ಚಾ ಹತ್ತಿಯನ್ನು ಉತ್ಪಾದಿಸುವ ನಗರವಾಗಿದೆ. ಆದ್ದರಿಂದ ಇದನ್ನು ಭಾರತದ ಕಾಟನ್ ಪೊಲೀಸ್ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.